AL Venugopal ನಮ್ಮ ಕನ್ನಡಿಗರ ಪ್ರೀತಿಯ ಶ್ರೀ ಅಶೋಕ್. ಹುಟ್ಟಿದ್ದು ಸೆಪ್ಟೆಂಬರ್ 12, 1951ರಲ್ಲಿ. ಶ್ರೀ ಲಕ್ಷ್ಮೀ ನರಸಿಂಹಯ್ಯ ಹಾಗೂ ಶ್ರೀಮತಿ ಪುಟ್ಟಮ್ಮ ದಂಪತಿಗಳ 8 ಜನ ಮಕ್ಕಳಲ್ಲಿ ಅಶೋಕ್ ಅವರು ಮೂರನೆಯವರು. 7ನೇ ತರಗತಿಯವರೆಗೂ ಕನ್ನಡ ಮಾಧ್ಯಮದಲ್ಲಿ ಶೈಕ್ಷಣಿಕ ವಿದ್ಯಾಭ್ಯಾಸ ನಡೆಸಿ ನಂತರ ಇಂಗ್ಲಿಷ್ ಮೀಡಿಯಂಗೆ ವರ್ಗಾವಣೆಯಾದರು. ಬಿಎಸ್ಸಿ ಓದುತ್ತಿದ್ದ ಸಮಯದಿಂದಲೂ ಹೋರಾಟ ಮನೋಭಾವವನ್ನು ರೂಢಿಸಿಕೊಂಡು ಬಂದ ಈ ವೇಣುಗೋಪಾಲ್ ಅಂದಿನ ಮದ್ರಾಸಿನ ಫಿಲ್ಮ್ ಇನ್ಸ್ಟಿಟ್ಯೂಟ್ನ ವಿದ್ಯಾರ್ಥಿಯಾಗಿ ತಮ್ಮ ಕಲಾ ಕಲಿಕೆಯ ಕೆಲಸವನ್ನು ಪ್ರಾರಂಭಿಸಿದರು. ಅಲ್ಲೇ ಶ್ರೀ ಶಿವಾಜಿರಾವ್ ಗಾಯಕ್ವಾಡ್ ರನ್ನು ಈ ವೇಣುಗೋಪಾಲ್ ಮೊಟ್ಟ ಮೊದಲನೆಯದಾಗಿ ನೋಡಿದ್ದು, ಭೇಟಿಯಾಗಿದ್ದು. ತಮ್ಮ ತರಬೇತಿಯ ನಂತರ ಹೆಣ್ಣು ಸಂಸಾರದ ಕಣ್ಣು ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪ್ರವೇಶಿಸಿ ವಿಜಯವಾಣಿ, ಸನಾದಿ ಅಪ್ಪಣ್ಣ, ಚೆಲ್ಲಿದ ರಕ್ತ, ಭಾಗ್ಯವಂತರು, ರಂಗನಾಯಕಿ, ಗಣೇಶನ ಮಹಿಮೆ, ಅರ್ಚನಾ ಹೀಗೆ 10 ಹಲವು ಚಿತ್ರಗಳಲ್ಲಿ ಅಭಿನಯಿಸಿ ಅರ್ಧ ಸತ್ಯ ಎಂಬ ಧಾರಾವಾಹಿಯ ಮೂಲಕ ಕಿರುತೆರೆಗೂ ಪ್ರವೇಶಿಸಿ ದಂಡಪಿಂಡಗಳು, ಆಘಾತ, ನಿಕ್ಷೇಪ ಮತ್ತಷ್ಟು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ಶ್ರೀ ಅಶೋಕ್ ಅವರ ಗುಪ್ತಗಾಮಿನಿ ಎಂಬ ಧಾರಾವಾಹಿಯ ಚಿದಾನಂದನ ಪಾತ್ರ ಕನ್ನಡಿಗರ ಮನಸ್ಸುಗಳನ್ನ ಸೂರೆಗೊಂಡಿತು. ಇವರು ಶ್ರೀ ಬಸವಣ್ಣನ ಪಾತ್ರದಲ್ಲಿ ನಟಿಸಿದ ಕ್ರಾಂತಿಯೋಗಿ ಬಸವಣ್ಣ ಚಿತ್ರದ ಪಾತ್ರಕ್ಕೆ ಇವರ ಆಯ್ಕೆ ಹಾಗೂ ಅಭಿನಯ ಎಲ್ಲವೂ ರೋಚಕ. ನಟನೆಯ ಜೊತೆ ಇವರು ಡಾಕ್ಟರ್ ಶಿವರಾಜ್ ಕುಮಾರ್ ಹಾಗೂ ಶ್ರುತಿ ಅವರ ಅಭಿನಯದ ನಮ್ಮೂರ ಹುಡುಗ ಚಿತ್ರದ ನಿರ್ಮಾಪಕರೂ ಆಗಿದ್ದಾರೆ. 1986ರಿಂದ 30 ವರ್ಷಗಳ ಕಾಲ ಬರೀ ಚಲನಚಿತ್ರಗಳಲ್ಲೇ ನಾಯಕನಾಗದೆ ಕರ್ನಾಟಕ ಚಲನಚಿತ್ರ ಕಾರ್ಮಿಕರ ಒಕ್ಕೂಟಕ್ಕೂ ಅಧ್ಯಕ್ಷರಾಗಿ, ಸಿನಿ ಕಾರ್ಮಿಕರ ನಾಯಕರಾಗಿ ಯಶಸ್ವಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ. ವೇಣುಗೋಪಾಲನಾಗಿದ್ದ ಆ ತುಂಟ ಕೃಷ್ಣನ ಬಾಲ್ಯವನ್ನ, ಸಿನಿಮಾ ರಂಗಕ್ಕೆ ಈ ವೇಣುಗೋಪಾಲ್ ಅಶೋಕ್ ಆಗಿ ಪಯಣಿಸಿದ ನೋವು ನಲಿವಿನ ಘಟನೆಗಳನ್ನ, ಶ್ರೀ ಶಿವಾಜಿರಾವ್ ಗಾಯಕ್ವಾಡ್ ಅವರ ಜೊತೆಗಿನ ನಿಷ್ಕಲ್ಮಶವಾದ ಸ್ನೇಹವನ್ನ, ಕಾರ್ಮಿಕರ ನಾಯಕನಾದ ಮೇಲೆ ಹೂವಿನ ಹಾದಿಯ ಮೇಲಿದ್ದ ಇವರ ಹೆಜ್ಜೆಯನ್ನ, ಕಲ್ಲು ಮುಳ್ಳುಗಳ ಮೇಲೆ ನಡೆದು ಬಂದ ಆ ದಾರಿಯನ್ನ, ಆ ಅನುಭವವನ್ನ, ಆ ಪರಿಶ್ರಮವನ್ನ, ಆ ನೂರೊಂದು ನೆನಪುಗಳನ್ನ ನೋಡಿ ಸಂಭ್ರಮಿಸಿ ಶ್ರೀ ಅಶೋಕ್ ಅವರ ಬದುಕಿನ ಕಥೆಯನ್ನ.
ನೂರೊಂದು ನೂರೊಂದು ನೆನಪು.
ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ನಿಮ್ಮ Raghuram ಮಾಡುವ ಪ್ರೀತಿಯ ನಮಸ್ಕಾರಗಳು. ಹಾಗೆ ನನ್ನ ನಿಮ್ಮ ಪ್ರೀತಿಯ ಈ ನೂರೊಂದು ನೆನಪು ಹೊಸ ಸರಣಿಗೆ ಸ್ವಾಗತ ಸುಸ್ವಾಗತ.
ಎರಡು ವಿಚಾರಗಳು. ಒಂದು, ಮೊದಲನೇದಾಗಿ ಈ ಶರ್ಟ್ ಕೊಟ್ಟವರು. ಈ ಶರ್ಟ್ ಕೊಟ್ಟಿರೋದು ನಮ್ಮ ಯೂಟ್ಯೂಬ್ ವಾಹಿನಿಯ, ಅವ್ರನ್ನ ನಾನು ಇವತ್ತವರೆಗೂ ಪಾಪ ಭೇಟಿ ಮಾಡಿಲ್ಲ, ಫೋನ್ ಮೂಲಕ ಇದ್ರ ಮೂಲಕ ಮಾತಾಡಿರೋದು. ಅಪೂರ್ವ ಲಕ್ಷ್ಮಣ್ ಅಂತ ಮೈಸೂರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪಾಪ ನನಗೆ ನನ್ನ ಕುಟುಂಬಕ್ಕೆ ಈ ಒಂದು ಉಡುಗೊರೆನ ಕಳಿಸ್ಕೊಟ್ರು. ಅಮ್ಮ thank you, ನೀವು ಕಳಿಸಿರೋ ಶರ್ಟ್ನ ಹಾಕ್ಕೊಂಡು. ಒಬ್ಬ ಮಹಾನ್ ನಟ, ಒಬ್ಬ ದಿಗ್ಗಜ ನಟ, ಒಬ್ಬ ಧೀಮಂತ ನಟ, ಒಬ್ಬ ಅದ್ಭುತ ನಟ, ಆತನ ಬಗ್ಗೆ ನಾನು ಹೇಳ್ಕೊಂಡು ಹೋದರೆ ಹೇಳ್ತಾನೆ ಇರಬೇಕಾಗತ್ತೆ. ಸುಮಾರು ಸತತ 2-2.5 ವರ್ಷಗಳಿಂದ ಪ್ರಯತ್ನ. ಇವರ ಒಂದು ಜೀವನದ ಕತೆ ಅಥವಾ ಇವರ ಒಂದು ಸಂಪೂರ್ಣ ಸಂದರ್ಶನ ಒಂದು TV9 ಅನ್ನೋ ಮಾಧ್ಯಮದಲ್ಲಿ ಅವರೊಂದು ಪುಸ್ತಕ ಬರೆದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ಸಣ್ಣದಾಗಿ ಹೇಳಿದರು, ಪುಸ್ತಕದ ಬಗ್ಗೆ ಜಾಸ್ತಿ ಮಾತಾಡಿದರು. ಬೇರೆ ಇನ್ನೊಂದೆರಡು ಕಡೆ ಸಿನಿಮಾ ವಿಚಾರ ಮತ್ತೊಂದು ಇದು ಮಾತಾಡಿದ್ದಾರೆ ಹೊರತು ಅವರ ಜೀವನದ ಕತೆ ನನ್ನಂಥ ಅಥವಾ ನನಗಿಂತ ಪ್ರಭಾವ ಇರುವ ಅಥವಾ ನನಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಸಬ್ಸ್ಕ್ರೈಬರ್ಸ್ ಇರುವ ಚಾನೆಲ್ನವರು ಸಾಕಷ್ಟು ಅವ್ರನ್ನ ಅಪ್ರೋಚ್ ಮಾಡಿದರು. ಇತ್ತೀಚೆಗೆ ನಾವು ಕೃಷ್ಣ ಪ್ರಣಯ ಸಖಿ ಅಂತ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಸಿನಿಮಾ, ನಿಮ್ಮೆಲ್ಲರ ಆಶೀರ್ವಾದದಿಂದ ಸಿನಿಮಾ ಚೆನ್ನಾಗಿ ಹೋಗ್ತಿದೆ. ಆ ಸಿನಿಮಾದಲ್ಲಿ ನನ್ನ ಅಣ್ಣನ ಪಾತ್ರ, ನನ್ನ ದೊಡ್ಡಣ್ಣನ ಪಾತ್ರ ನಿರ್ವಹಿಸಿದರು. ಆಗ್ಲಿಂದ ನಾನು ಅಪ್ಲಿಕೇಶನ್ ಹಾಕೊಂಡು ಹಾಕೊಂಡು ಬಂದೆ. ಫೈನಲಿ ಅವರ ಆಶೀರ್ವಾದ ಮಾಡಿ ಇವತ್ತು ನನಗೆ ಸಂದರ್ಶನ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಅವರೇ ನಮ್ಮ ಪ್ರೀತಿಯ ವೇಣುಗೋಪಾಲ್ ಅವರು. ಗೊತ್ತಾಗ್ಲಿಲ್ಲ ಅಲ್ಲ, ವೇಣುಗೋಪಾಲ್ ಅವರು ಅಂದರೆ ಸ್ವಲ್ಪ ಜನಕ್ಕೆ ಅವರ ಅಭಿಮಾನಿಗಳಿಗೆ ಗೊತ್ತಾಗಿರುತ್ತೆ, ಇನ್ನು ಸ್ವಲ್ಪ ಜನ ಗೊತ್ತಾಗಿರಲ್ಲ. ಆ ನಮ್ಮ ಅಂದಿನ ವೇಣುಗೋಪಾಲೇ ಇಂದಿನ ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ಹಿರಿಯ ಅದ್ಭುತ ಪ್ರತಿಭಾನ್ವಿತ ನಾಯಕ ನಟ ಅನ್ನೋದರ ಜೊತೆಗೆ ಕಾರ್ಮಿಕರ ನಾಯಕ ಅಂತ ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾಯಕ ನಟರಾಗಿ ಸಾಕಷ್ಟು ಜನ ಧೀಮಂತರಿದ್ದಾರೆ, ಆದರೆ ಇವರು ನಾಯಕನ ಜೊತೆಗೆ ಕಾರ್ಮಿಕ ಬಳಗಕ್ಕೆ, ನಮ್ಮ ಚಿತ್ರರಂಗದ ಕಾರ್ಮಿಕ ಬಳಗಕ್ಕೆ ನಾಯಕ. ನಮ್ಮ ನಿಮ್ಮ ಪ್ರೀತಿಯ, ನಾನು ಅಶೋಕ್ ಸರ್ ಅಂತ ಹೇಳಲ್ಲ, ನಾನು ಅಣ್ಣ ಅಂತಲೇ ಕರೆಯೋದು, ಇಲ್ಲೂ ಹಾಗೆ ಮಾತಾಡ್ತೀನಿ, ನಮ್ಮ ಅಶೋಕ್ ಅಣ್ಣ ಅವರು. ಅಶೋಕ್ ಅಣ್ಣ ಈ ಸತಿ 101 ನೆನಪು ಸರಣಿಯ ವಿಶೇಷ ಅತಿಥಿ. ಈ ಅವಕಾಶ ನನಗೆ ಮಾಡಿಕೊಟ್ಟಿದ್ದಕ್ಕೆ ಅವ್ರು ಮೊದಲನೇದಾಗಿ thanks ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ 101 ನೆನಪು ಸರಣಿಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ, ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ, ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಸ್ ಸ್ನೇಹಿತರೆ, ನನ್ನ ಜೊತೆಗಿದ್ದಾರೆ ನನ್ನ ನಿಮ್ಮ ಪ್ರೀತಿ ಅಶೋಕಣ್ಣ. ಅಣ್ಣ ಧನ್ಯೋಸ್ಮಿ, ಇನ್ನೇನು ಹೇಳಲ್ಲ ನಾನು, ಯಾಕೆಂತಂದ್ರೆ ತುಂಬಾ ದೊಡ್ಡ ಉಡುಗೊರೆ ಕೊಟ್ಟಿದ್ರೆ ಈ ಸಂದರ್ಶನ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟು ತುಂಬಾ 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 thanks ಅಣ್ಣ.
ಅದೆಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಿ ನೀವು ಅಲ್ಲ, ಎಷ್ಟು ಓತಪ್ರೋತವಾಗಿ ನನ್ನ ಬಗ್ಗೆ ಇಷ್ಟೊತ್ತು ಮಾತಾಡಿದ್ರಿ ಅಂದರೆ ನಾನು ನೋಡ್ತಾ ಇದ್ದೆ ನಿಮ್ಮನ್ನು.
ಸುಮ್ಮನಿರಿ ಅಣ್ಣ, ಅಯ್ಯೋ ದೊಡ್ಡ ಮಾತು, ಸುಮ್ಮನಿರಿ.
ಎಷ್ಟೊಂದು ವಿಷಯಗಳನ್ನ ಸಂಗ್ರಹ ಮಾಡಿ ಅದನ್ನು ಇಷ್ಟೊಂದು ವೇಗವಾಗಿ ಸ್ಪಷ್ಟವಾಗಿ. ಅದೇ ಮೊನ್ನೆ ನಾನು ನೀವು ಎಲ್ಲೋ ಕಾಫಿ ಕುಡಿತಾ ಇದ್ದಾಗ ಯಾರೋ ಬಂದು ಹೇಳಿದ್ರು,
ಅದೇ ಕೃಷ್ಣ ಹೋಟ್ಲಲ್ಲ ಅಣ್ಣ.
ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಿ ಅಂತ. ಅದು ಇವತ್ತು ನನಗೆ ಪ್ರತ್ಯಕ್ಷವಾಗಿ ಕಂಡಂಗಾಯಿತು.
ಅಯ್ಯಯ್ಯೋ
ತುಂಬ ಚೆನ್ನಾಗಿ ಮಾತಾಡ್ತೀರಿ.
ಅಯ್ಯೋ, thank you ಅಣ್ಣ,
ನಾನು ನಿಮ್ಮ ಮುಖಸ್ತುತಿಗೆ ಹೇಳ್ತಾ ಇಲ್ಲ, ನಿಮಗೆ ಆ ಸರಸ್ವತಿ ಒಲಿದಿದ್ದಾಳೆ.
ನಿಮ್ಮ ಆಶೀರ್ವಾದ ಅಣ್ಣ. Thank you ಅಣ್ಣ. ಅಣ್ಣ thanks ಅಣ್ಣ, ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನನಗೆ ಗೊತ್ತು ಎಷ್ಟು ಒತ್ತಡ ಆಯಿತು ನಿಮಗೆ ಬೇರೆ ಬೇರೆ ವಾಹಿನಿಗಳಿಂದ, ಬೇರೆ ಬೇರೆ ಕಡೆಯಿಂದ. ಅದರಲ್ಲಿ ಒಂದು ಪ್ರೀತಿಗೆ ಒಂದು ತಮ್ಮನ ಸ್ಥಾನ ಕೊಟ್ಟು ಈ ಸಂದರ್ಶನ ಮಾಡ್ತಾ ಇದ್ದೀರಾ. ತುಂಬ ತುಂಬ thanks ಅಣ್ಣ, thanks ಅಣ್ಣ. ಅಣ್ಣ, ನಾನು ಒಂದಿಷ್ಟು ತಮ್ಮ ಬಗ್ಗೆ ಕಲೆ ಹಾಕೊಂಡಿದ್ದೇನೆ ವಿಷಯಗಳನ್ನ, ಒಂದೊಂದಾಗಿ ಮಾತಾಡ್ಕೊಂಡು ಹೋಗೋಣ. ನಿಮ್ಮ ನೆನಪಿನ ಊರುಗಳಿಗೆ ಹೋಗೋಣ. ಮೊದಲನೇದಾಗಿ ನಾವು ಆನೇಕಲ್ಲು ಕರ್ಕೊಂಡು ಹೋಗೋಣ ನಮ್ಮನ್ನ.
ಹ್ಞೂ ಹ್ಞೂ
ಆನೇಕಲ್ಲು, ಮುತ್ಯಾಲ್ಮೂಡು. ನೀವು ನಾನೆಲ್ಲ ಒಂದು ಕೇಳ್ಪಟ್ಟೆ, ನೀವು ಶಾಲೆಯಲ್ಲಿ ಓದ್ತಾ ಇದ್ರಂತೆ.
ಹ್ಞೂ
ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಆ ಪರ್ಲ್ ವ್ಯಾಲಿ ಮುತ್ಯಾಲ್ಮೂಡಿಗೆ ಶೂಟಿಂಗ್ ಬರೋರ್ನೆಲ್ಲ ನೋಡಿ ನೀವು ತುಂಬ ಪ್ರೇರಣೆ ಆಗ್ತಿದ್ರಂತೆ. ಯಾರಪ್ಪ ಇವರು, ಗಂಧರ್ವ ಲೋಕದ ಇವರು, ಕೆಂಪು ಕೆಂಪಗೆ ಇಷ್ಟು ಚೆನ್ನಾಗಿದ್ದಾರೆ ಅಂತೆಲ್ಲ. ಆ ವಿಷಯದ ಬಗ್ಗೆ ಹೇಳಿ, ಅಪ್ಪ ಅಮ್ಮನ ಬಗ್ಗೆ ಹೇಳಿ, ತಂದೆ ಹೆಸರು ಏನಣ್ಣ?
ನನ್ನ ಹೆಸರು AL Venugopal ಅಂತ, ಅಂದರೆ ಆನೇಕಲ್ ಲಕ್ಷ್ಮೀ ನರಸಿಂಹಯ್ಯ ವೇಣುಗೋಪಾಲ್ ಅಂತ.
ಹ್ಞೂ
ಬಟ್ ನಾನು ಹುಟ್ಟಿದ್ದು ಆವಾಗ ಕಾನ್ಕನಹಳ್ಳಿ ಅಂತಿದ್ರು ಕನಕಪುರನ, ಅಲ್ಲಿ ದೊಡ್ಡಾಲಹಳ್ಳಿ ಅಂತ ಒಂದು ಊರಿದೆ ಅಲ್ಲಂತೆ.
ಹಾಂ, ಓಕೆ.
ಆವಾಗ ನಮ್ಮ ತಂದೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ, ಕ್ಲರ್ಕ್ ಆಗಿ, ದಫೇದಾರ್ ಆಗಿ, ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿ, ಸಬ್ ಇನ್ಸ್ಪೆಕ್ಟರ್ ಆದವರು.
ಇಷ್ಟು ಹಾದಿ.
ಆ ಹಂತದಿಂದ ಬಂದವರು ಅವರು. ಅವ್ರೇನು ಗ್ರ್ಯಾಜುಯೇಟ್ ಅಲ್ಲ ಆಗಿನ ಕಾಲದಲ್ಲಿ, ಏನಿಲ್ಲ, ಕಾನ್ಸ್ಟೇಬಲ್ ಆಗಿ ಸಬ್ ಇನ್ಸ್ಪೆಕ್ಟರ್ ಆಗಿ ರಿಟೈರ್ ಆದವರು. ನಾನು ದೊಡ್ಡ ಆಲಹಳ್ಳಿಲಿ ಹುಟ್ಟಿದವನು. ಅದೆಲ್ಲ ನನಗೆ ನೆನಪಿಲ್ಲ, ನನಗೆ ದಾಖಲೆಯಲ್ಲಿ ಅಲ್ಲಿ ಅಂತ ಹೇಳಿದ್ದಾರೆ.
ಅಮ್ಮನ ಹೆಸರಣ್ಣ?
ಪುಟ್ಟಮ್ಮ ಅಂತ.
ಹಾಂ,
ನಮ್ಮ ತಂದೆ ಹೆಸರು ಲಕ್ಷ್ಮೀ ನರಸಿಂಹಯ್ಯ, ನಮ್ಮ ತಾಯಿ ಹೆಸರು ಪುಟ್ಟಮ್ಮ ಅಂತ. ಆನೇಕಲ್ಲಿಂದ ನನಗೆ ನೆನಪಿದೆ. ಅಲ್ಲಿ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲ್ ತನಕ ಅಲ್ಲಿ ಓದಿದೆ. ಆಮೇಲೆ ಹೈಸ್ಕೂಲ್ಗೆ ನಾನು ಕುದೂರಿಗೆ ಹೋದೆ. ಅಲ್ಲಿಂದ ರಾಮನಗರ, ಚನ್ನಪಟ್ಟಣ. ನಮ್ಮ ತಂದೆಗೆ 3 ವರ್ಷಕ್ಕೊಂದ್ಸರಿ ಟ್ರಾನ್ಸ್ಫರ್ ಆಗ್ತಾಯಿತ್ತು, ಬೇರೆ ಬೇರೆ ಶಾಲೆ, ಬೇರೆ ಬೇರೆ ಊರು, ಆ ಥರ ಹೋಗ್ತಾಯಿದ್ದೆ.
ಟ್ರಾನ್ಸ್ಫರ್ ಅದು
ಅಲ್ಲಿ ನಾನು ಪ್ರೈಮರಿ ಸ್ಕೂಲ್ ಆಗಿ ಮಾಧ್ಯಮಿಕ ಶಾಲೆಗೆ ಬಂದಮೇಲೆ 5, 6ನೇ ಕ್ಲಾಸಲ್ಲಿದ್ದಾಗ, ಆವಾಗ ಆನೇಕಲ್ಲಲ್ಲಿ ವೆಹಿಕಲ್ಸ್ ಭಾಳ ರೇರು, ಯಾವುದೋ ಒಂದು ಬಸ್ಸು, ಯಾವುದೋ ಒಂದು ಕಾರು ಬರೋದು. ಬಟ್ ನಮಗೆ 2 ಕಾರು, ಒಂದು ಔಟ್ಡೋರ್ ಯೂನಿಟ್ ನೋಡಿದ ತಕ್ಷಣ ಇದು ಶೂಟಿಂಗೇ ಅಂತ ಗೊತ್ತಾಗೋದು. ಮೇಷ್ಟ್ರುಗಳ ಮಾತು ಕೇಳ್ತಾ ಇರಲಿಲ್ಲ, ಎಲ್ಲ ಓ ಅಂತ ಓಡ್ಬಿಡ್ತಾ ಇದ್ದು. ಅಲ್ಲಿ ಮುತ್ಯಾಲಮಡುಗು ಆನೇಕಲ್ಗೂ ಸುಮಾರೊಂದು 2-3 ಕಿಲೋಮೀಟ್ರ್ ಅಷ್ಟೇ. ಅಲ್ಲಿ ಹೋಗಿ ಆ ಶೂಟಿಂಗ್ನ ನಾವು ನೋಡ್ತಾ ಇದ್ದಿದ್ದು. ಆವಾಗ ರಾಜ್ಕುಮಾರು, ಲೀಲಾವತಿ, ಬಾಲಕೃಷ್ಣ, ಉದಯ್ ಕುಮಾರು, ನಾವು ಏನು ಇಷ್ಟೊಂದು ಕೆಂಪಗಿದಾರಲ್ಲ, ಇವರೇನು ದೇವಲೋಕದಿಂದ ಬಂದವರ ಅಂತ ಆಶ್ಚರ್ಯ ಆಗೋದು. ಅವೆಲ್ಲ ಚಿಕ್ಕ ಚಿಕ್ಕ ಹುಡುಗರು, ನಾವು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ದೋ. ಅವರು ಆ ಹಾಡುಗಳು, ಆ ರಿಹರ್ಸಲ್ಗಳು, ಅವರ ಮಾತುಕತೆ, ನಗು ನೋಡಿ ನನ್ನ ಮನಸ್ಸಲ್ಲೂ ನಾವು ಯಾಕೆ ಒಂದಲ್ಲ ಒಂದಿನ ಹೀಗಾಗಬಾರ್ದು ಅಂತ ಅಂದ್ಕೊಂಡು ಆವಾಗಲಿಂದ ಆ ಕನಸನ್ನ ಹಾಗೆ ಅನ್ಕಾನ್ಷಿಯಸ್ ಆಗಿ ಪೋಷಿಸ್ಕೊಂಡ್ಬಂದೆ ಅಂತ ಕಾಣುತ್ತೆ ನಾನು.
ಒಳಗಡೆ ಸಬ್ಕಾನ್ಷಿಯಸಲ್ಲಿ ಇತ್ತದು.
ಇತ್ತು ಅದು. ನಾನು BScಗೆ ಗೌರ್ಮೆಂಟ್ ಕಾಲೇಜಲ್ಲಿ ಸೇರಿಕೊಂಡಿದ್ದು.
ಬಂದಣ್ಣ, ಅಲ್ಲಿಗೆ ಬರ್ತೇನೆ. ಅದಕ್ಕೆ ಮುಂಚೆ ಎಷ್ಟು ಜನ ಅಣ್ಣ ತಮ್ಮಂದರು, ಅಕ್ಕ ತಂಗಿರಣ್ಣ ನಿಮ್ಮ ಫ್ಯಾಮ್ಲಿ?
ನಾವು 5 ಜನ ಅಣ್ಣ ತಮ್ಮಂದಿರು, 3 ಜನ ಅಕ್ಕ ತಂಗಿರು.
ಓಕೆ, ಇದಕ್ಕೆ ಮುಂಚೆ ಯಾರು ನಿಮ್ಮ ಫ್ಯಾಮಿಲಿಯಲ್ಲಿ ಸಿನಿಮಾ ಕಲೆ ಇದರಲ್ಲಿ ಯಾರೂ ಇಲ್ಲ ನಿಮ್ಮ ಮುಂಚೆ?
ಯಾರಿಲ್ಲ, ನಾನೊಬ್ಬನೇ ಈ ಸಿನಿಮಾ ಇಂಡಸ್ಟ್ರಿಗೆ ಬಂದದ್ದಾಗಲಿ, ಸಂಗೀತ ಕಲ್ತಿದ್ದಾಗಲಿ, ನೃತ್ಯ ಕಲ್ತಿದ್ದಾಗಲಿ, ಈ ಕಲಾ ಮಾಧ್ಯಮಕ್ಕೆ ಬಂದದ್ದಾಗಲಿ ನಾನೇ.
ನೀವೊಬ್ಬರೇ. ನೀವು ಎಷ್ಟನೇ ಮಗ ಅಣ್ಣ?
ನಾನು ಅರ್ಜುನ ಮೂರನೇವನು. ನನಗೆ ಇಬ್ಬರಣ್ಣ, ಇಬ್ಬರು ತಮ್ಮ.
ನಾವು 5 ಜನ ಅಲ್ವಾ, ಒಬ್ಬರು ಪೊಲೀಸ್ ಇನ್ಸ್ಪೆಕ್ಟ್ರು, ಒಬ್ಬರು ಇಂಜಿನಿಯರು, ಒಬ್ಬರು ಡಾಕ್ಟ್ರು, ನನ್ನ ಕೊನೆ ತಮ್ಮ ಡಾಕ್ಟ್ರು, ನಾನು ಆ್ಯಕ್ಟ್ರು, ಇನ್ನೊಬ್ಬ ತಮ್ಮ ಟ್ರ್ಯಾಕ್ಟ್ರು.
ಹಾಂ, ರೈತರು, ಫಾರ್ಮರ್.
ಅವನು ಊರಲ್ಲಿ ಜಮೀನು ನೋಡ್ಕೋತಾ ಇದ್ದ, ರೈತರು. ಸೊ ನಮ್ಮ ಅಕ್ಕ ಒಬ್ಬರು ಪದ್ಮಾವತಿ ಅಂತ, ನನಗಿಬ್ಬರು ತಂಗಿರು, ಲಲಿತಾ ಅಂತ, ಪೂರ್ಣಿಮಾ ಅಂತ. ಸೊ ಪೂರ್ಣಿಮಾ KLE ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದಾರೆ, ಅವರು ಡಾಕ್ಟ್ರೇಟ್ ಮಾಡಿದ್ರು ಫಾರ್ಮಸ್ಯೂಟಿಕಲ್ಸಲ್ಲಿ. ಇನ್ನೊಬ್ಬ ತಂಗಿ BSc national ಕಾಲೇಜಲ್ಲಿ ಓದಿ, she is also married. ಅವ್ರ ಮಗ ಜರ್ಮನಿಲಿದ್ದಾನೆ. Everybody is settled. So ಮಧ್ಯಮ ಪಾಂಡವ ನಾನು.
ನೀವು ಮಧ್ಯಮ ಪಾಂಡವ.
ಸೊ ಸ್ವಲ್ಪ ಅಡ್ವೆಂಚರಸ್ ನೇಚರ್ ಮುಂಚೆಯಿಂದ.
ಅಪ್ಪನ ಮಗ ಆಗಿದ್ರು, ಅಮ್ಮನ ಮಗ ಆಗಿದ್ರು ಅಶೋಕಣ್ಣ?
ನಾವು ಅಮ್ಮನ ಮಗನೇ, ಅಮ್ಮನ ಮಗ ನಾನು.
ಅಮ್ಮನ ಮಗನೇ.
ನಮ್ಮ ಅಮ್ಮನ ತುಂಬ ಹೋಲ್ತಾ ಇದ್ದೆ ಅಂತ ಹೇಳ್ತಾರೆ.
ಹಾಂ ಹಾಂ.
ನಮ್ಮ ಮನೇಲೆಲ್ಲ ನಮ್ಮ ಅಣ್ಣ ಎಲ್ಲ 6 6 1 ಹೈಟು, ನಾನೊಬ್ಬನೇ 5'8". ಆದರೆ ಸಿನಿಮಾ ನಟ ಆಗಬೇಕು ಅನ್ನೋ ಕನಸನ್ನು ದೇವರದಿಂದ ನನಸಾಯಿತು.
ಉದಯ್ ಕುಮಾರು ನಿಮ್ಮೂರಿನವರೇ, ಆನೇಕಲ್ನವರೇ ಅಂತ ಕಾಣತ್ತಲ್ವಣ್ಣ?
ಆಮೇಲೆ ಗೊತ್ತಾಗಿದ್ದು ನನಗೆ, ಆವಾಗ ನಮ್ಗೆ ಗೊತ್ತಿರಲಿಲ್ಲ ಅವರು ಸೂರ್ಯನಾರಾಯಣ ಶಾಸ್ತ್ರಿಗಳು ಆನೇಕಲ್ನವರು ಅಂತ.
ಹ್ಞೂ,
ಆಮೇಲೆ ಗೊತ್ತಾಗಿದ್ದು. ಅವರು ನನ್ನ ಏನಪ್ಪ ಗಜಶಿಲಾಪುರ ಅನ್ನೋರು, ಅಂದರೆ ಆನೇಕಲ್ ಗಜಶಿಲಾಪುರ ಅನ್ನೋರು, ಆನೇಕಲ್ಗೆ ಗಜಶಿಲಾಪುರ ಅಂತೆ, ಆನೇಕಲ್ಲು ಗಜಶಿಲಾಪುರ.
ಹಂಗೆ ವಾಯ್ಸ್ ಮತ್ತೆ. ಓ ಓ, ಓಕೆ ಓಕೆ.
ತುಂಬ ತುಂಬ ಒಳ್ಳೆ ನಟ ಅವರು. ಅವ್ರ ಜೊತೆಲ್ಲ ನನಗೆ ಅಭಿನಯ ಮಾಡುವಂಥ ಅವಕಾಶ ಸಿಕ್ತು. ಕಲ್ಯಾಣ್ ಕುಮಾರು, ರಾಜ್ಕುಮಾರು, ಉದಯ್ ಕುಮಾರು, ನರಸಿಂಹರಾಜು, ಬಾಲಣ್ಣ, KS Ashwath, ಎಂಥೆಂಥ ನಾನು ಬಂದಾಗ ಎಂಥೆಂಥ ಕಲಾವಿದ್ರ ಜೊತೆ ನನಗೆ ಅಭಿನಯ ಮಾಡುವಂಥ ಅವಕಾಶ ಸಿಕ್ತು. ಆಮೇಲೆ ಅವ್ರನ್ನ ವೈಯಕ್ತಿಕವಾಗಿ ಅಭ್ಯಾಸ ಮಾಡಿ ನೋಡಿ ಅವರ ವಿನಯ, ಅವರು ಸಂಭಾಷಣೆಯನ್ನು ಕಲಿತಾ ಇದ್ದಂಥ ರೀತಿ, ಆಮೇಲೆ ಕ್ಯಾಮ್ರಾ ಮುಂದೆ ಅವರು ಮಾಡ್ಯುಲೇಷನ್ ಮಾಡ್ತಾಯಿದ್ದು, ಎಕ್ಸ್ಟೆಂಪರು, ಆಮೇಲೆ ಶಾರ್ಟ್ ಟು ಶಾರ್ಟು ಇಂಪ್ರೂವ್ ಮಾಡ್ತಾಯಿದ್ದು.
ನಡ್ಕೊಳ್ತಿದ್ದಂಥ ರೀತಿ.
ಆಮೇಲೆ ಆವಾಗ ಫಿಲಮ್ ಇದ್ದಿದ್ದರಿಂದ ಹೆಚ್ಚಿಗೆ ಶಾರ್ಟ್ಸ್ ತೆಗಿತಾ ಇರಲಿಲ್ಲ. ತುಂಬ ರಿಹರ್ಸಲ್ ಮಾಡಿ ಒಂದು ಶಾರ್ಟು ಅಥವಾ ಎರಡು ಶಾರ್ಟಲ್ಲಿ ನಾವು ಮಾಡಿಬಿಡ್ತಾಯಿದ್ದೋ. ಅದೊಂದು ಚಾಲೆಂಜ್ ಆಗ್ತಾಯಿತ್ತು.
ಕರೆಕ್ಟ್.
ಆ ಶಾರ್ಟು ಚೆನ್ನಾಗಿ ಬರಬೇಕು ಅಂತ ಹೇಳಿ ನಮ್ಮ ಎಲ್ಲ ಎಫರ್ಟು, ನಮ್ಮ ಪ್ರತಿಭೆಯನ್ನು ತುಂಬಿ ಆ ಶಾರ್ಟ್ ನಾವು ಮಾಡ್ತಾಯಿದ್ದೋ. ಈಗ ಈ ಡಿಜಿಟಲ್ ಕ್ಯಾಮ್ರಾ ಬಂದಮೇಲೆ ಎಲ್ಲ ಆ್ಯಂಗಲಲ್ಲೂ ಎಲ್ಲ ಡೈಲಾಗ್ ಹೇಳೋ ಥರ ಆಗೋಗಿದೆ ಈಗ.
ಮಲ್ಟಿಪಲ್ ಶಾರ್ಟ್ಸು
ಮಲ್ಟಿಪಲ್ ಶಾರ್ಟ್ಸು, ಆಮೇಲೆ ಅವ್ರು ಡೈರೆಕ್ಟ್ರು ಎಲ್ಲ ಹೇಳ್ಬಿಡಿ ಸರ್, ನಾವು ಎಡಿಟಿಂಗಲ್ಲಿ ಏನು ಬೇಕೋ ಅದು ಇಟ್ಕೋತೀವಿ.
ಇಟ್ಕೋತೀವಿ
ನಮಗೆ ನಾವು ಅಭಿನಯ ಮಾಡುವಾಗ ಆ ಸೆಟ್ಟಲ್ಲಿದ್ದಂಥ ಜನ ಫಸ್ಟ್ ರಿಯಾಕ್ಷನ್ನು ನಮಗೆ ಅವರೇ ಮೊದಲನೇ ಪ್ರೇಕ್ಷಕರು.
ಪ್ರೇಕ್ಷಕರು.
ನಾವು ಆ ಸನ್ನಿವೇಶಕ್ಕೆ ತಕ್ಕಂಗೆ ಅವ್ರ ಪ್ರತಿಕ್ರಿಯೆ ಹೇಗಿದೆ ಅನ್ನೋದು ನೋಡಿಕೊಂಡು ಒಂದು ಟೇಕಲ್ಲಿ ರಿಯಾಕ್ಟ್ ಮಾಡ್ತಾರೆ, ಎರಡು ಟೇಕಲ್ಲಿ ರಿಯಾಕ್ಟ್ ಮಾಡ್ತಾರೆ. ಆಮೇಲೆ 10ನೇ ಟೇಕು 11ನೇ ಟೇಕು ಎಲ್ಲದಕ್ಕೆ ರಿಯಾಕ್ಟ್ ಮಾಡೋಕ್ಕಾಗಲ್ಲ ಅವರು. ರಘು, ನಾವು ಆ ಕಾಲದಲ್ಲಿ ನಾವೆಲ್ಲ ಸೇರಿ ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ದೋ. ಆಗ ಸಿನಿಮಾಗಳ ಸಂಖ್ಯೆ ಕಡಿಮೆ ಇತ್ತು.
ಆ ಒಂದು ಪ್ರೀತಿ ಇತ್ತು. ನಾವು ನಮ್ಮನ್ನು ಕಥೆಯಿಂದ ಇನ್ವಾಲ್ವ್ ಮಾಡ್ಕೊಂಡವರು ಡೈರೆಕ್ಟ್ರು, ಪ್ರೊಡ್ಯೂಸರು. ಬನ್ನಿ ಡಿಸ್ಕಷನ್ಗೆ ಅನ್ನೋರು ಪ್ರೀತಿ ವಿಶ್ವಾಸ. ನಾವು ಕೂತ್ಕೊಂಡು ನಮ್ಗೆ ಅನಿಸಿದ್ದು ನಾವು ಹೇಳ್ತಾ ಇದ್ದೋ. ಇವನ್ಯಾರು ಹೊಸಬ ಹೇಳೋಕ್ಕೆ ಅಂತ ಅವ್ರು ಯೋಚನೆ ಮಾಡ್ತಿರ್ಲಿಲ್ಲ. ನಾವು ಕೊಟ್ಟ ಸಲಹೆಗಳನ್ನ ತಗೋತಾ ಇದ್ದರು. ಹಾಗಾಗಿ ಒಂದು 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 ಸಿನಿಮಾದಿಂದ ಒಂದು ಸಂದೇಶ ಕೊಡಬೇಕು ಅಂತ ಅನ್ನಿಸ್ತಾ ಇತ್ತು. ಅದನ್ನು ಎಲ್ಲರೂ ಯೋಚನೆ ಮಾಡ್ತಾಯಿದ್ರು. ಆಮೇಲೆ ಅಜ್ಜ ಅಜ್ಜಿಗೆ ಏನು ಕೊಡಬೇಕು, ತಂದೆ ತಾಯಿಗೆ ಏನು ಕೊಡಬೇಕು, ಮಕ್ಕಳಿಗೆ ಏನು ಕೊಡಬೇಕು, ಯಾವ್ಯಾವ ಸನ್ನಿವೇಶ ಯಾರ್ಯಾರಿಗೆ ಅಪೀಲ್ ಆಗುತ್ತೆ ಅನ್ನೋ ಥರ ಹೇಳಿ ಒಟ್ಟಾರೆ ಒಂದು ಸಂದೇಶ, ಒಂದು ಮನರಂಜನೆ. ಅವಾಗ ಸಿನಿಮಾಗಳು ಕಮ್ಮಿ ಇತ್ತು, ಕಾಯ್ತಾಯಿದ್ರು ಸಿನಿಮಾಗಳು ಬರೋದಕ್ಕೆ. ಈಗೆಲ್ಲ ಬದಲಾವಣೆ ಆಗಿದೆ. ಬದಲಾವಣೆ ಪ್ರಕೃತಿಯ ನಿಯಮ, ನಾವು ಬೇಡ ಅನ್ನೋಕ್ಕಾಗಲ್ಲ. ಅದಕ್ಕೆ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕಾಗದೆ ಹೋದರೆ ನಾವು ನಿವೃತ್ತರಾಗಿ ಮನೆಗೆ ಹೋಗಬೇಕಾಗತ್ತೆ. ಇಲ್ಲ ಹೊಂದಾಣಿಕೆ ಮಾಡ್ಕೊಂಡು ಇರ್ತೀವಿ ಅಂತಂದರೆ ಇರಬೇಕಾಗತ್ತೆ.
ಕರೆಕ್ಟ್. ಅಣ್ಣ, ಬಾಲ್ಯದಲ್ಲಿ ಹೇಗಿದ್ರಿ ಅಣ್ಣ ನೀವು? ಅಂದರೆ ತುಂಟಾಟಿಕೆ ಇತ್ತಾ ಅಥವಾ ತುಂಬ ಸೈಲೆಂಟ್ ಆಗಿದ್ರೆ? ಯಾವ ಥರ ಇದ್ರಿ ಬಾಲ್ಯದಲ್ಲಿ ನೀವು?
ಅಲ್ಲೆಲ್ಲ ತಮಿಳು, ಹಿಂದಿ ಬಿಟ್ಟರೆ ಬೇರೆ ಈ ಕನ್ನಡ ಯಾರು? ನಾನು ಪುರೂರವ ಮತ್ತು ಅಲೆಕ್ಸಾಂಡ್ರದ್ದು ಒಂದು ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂಡೋಗಿದ್ದೆ.
ಪ್ರಾಕ್ಟೀಸ್, ಅಭ್ಯಾಸ ಮಾಡಿ.
ಅದನ್ನು ಯಮ್ಮ ಕಾಮಿನಿ ಕೌಶಲ್ ಕುಡ್ಕೊಂಡು ನೋಡ್ತಾ ಹೊರಟೋದ್ರು, ಮುಗಿದಿತ್ತು. ಅಲ್ಲಿಂದ ಮತ್ತೆ ನಾನು I was not selected.